ದರ್ಶನ್ ವಿಚಾರವಾಗಿ ಹಾಗೆ ದರ್ಶನ್ ವಿರುದ್ಧವಾಗಿ ಏನಾದರೂ ಈ ನಮ್ಮ ರಾಜಕಾರಣಿಗಳು ಮತ್ತೊಂದು ಒಳಸಂಚು ಅಥವಾ ಏನಾದರೂ ಕುತಂತ್ರವನ್ನು ನಡೆಸ್ತಾ ಇದ್ದಾರಾ? ಹೌದು, ಸತ್ಯವಾಗಿಯೂ ಈ ರೀತಿಯಾದಂತಹ ಅನುಮಾನಗಳು ಇತ್ತೀಚೆಗೆ ತುಂಬಾ ತುಂಬಾ ಕಾಡೋದಕ್ಕೆ ಪ್ರಾರಂಭವಾಗ್ತಾ ಇದ್ದಾವೆ. ಈ ಬುರುಡೆ ಭೀಮನ ವಿಚಾರವಾಗಿ ರಾಜ್ಯಾದ್ಯಂತ ಮಾಧ್ಯಮಗಳಲ್ಲಾಗಿರ್ಬಹುದು, ಹಾಗೆ ಸದನದಲ್ಲಾಗಿರ್ಬೋದು, ಸೋಷಿಯಲ್ ಮೀಡಿಯಾಗಳಲ್ಲಾಗಿರ್ಬಹುದು, ಹಾಗೆ ಜನಸಾಮಾನ್ಯರ ಮನಸ್ಸಿನಲ್ಲಾಗಿರ್ಬೋದು ತುಂಬಾ ತುಂಬಾ ಚರ್ಚೆಗಳು ನಡೆಯುತ್ತಿರುವಂತಹ ಸಮಯದಲ್ಲೇನೆ ಜೈಲಿನಿಂದ ದರ್ಶನ್ ರವರ ಫೋಟೋ ಮಾಧ್ಯಮಗಳಿಗೆ ಹಾಗೆ ಜನಸಾಮಾನ್ಯರ ಕೈಗೆಲ್ಲ ದೊರೀತವೆ ಅಂತಂದ್ರೆ ಒಮ್ಮೆ ನಿಮ್ಮನ್ನ ನೀವೇ ಪ್ರಶ್ನೆಯನ್ನ ಮಾಡ್ಕೊಳ್ಳಿ, ಒಮ್ಮೆ ನಿಮ್ಮನ್ನ ನೀವೇ ಪ್ರಶ್ನೆಯನ್ನ ಮಾಡ್ಕೊಳ್ಳಿ. ಇಲ್ಲಿ ಒಂದು ಅರ್ಥವನ್ನ ಮಾಡ್ಕೊಳ್ಬೇಕಾಗಿರೋದು ಈ ಮಾಧ್ಯಮದವರ ಹಾಗೆ ಈ ಜನಸಾಮಾನ್ಯರ ಮನಸ್ಸನ್ನ ಮತ್ತೊಂದು ಕಡೆಗೆ ಸೆಳೆಯುವಂತಹ ಒಂದು ರಣತಂತ್ರವನ್ನ ಎಲ್ಲೋ ಒಂದು ಕಡೆ ಈ ನಮ್ಮ ರಾಜಕಾರಣಿಗಳು ಮಾಡ್ತಾ ಇದ್ದಾರೆ ಅನ್ಸುತ್ತೆ. ನೋಡಿ, ದರ್ಶನ್ ರವರ ಒಂದು ಫೋಟೋ ಜೈಲಿನಿಂದ ಹೊರಗಡೆ ರಿಲೀಸ್ ಆಗ್ತಾ ಇದ್ದಾಗೇನೆ ಅಭಿಮಾನಿಗಳ ಕೈಗೆ ದೊರೀತಿದ್ದ ಹಾಗೆ ಅಭಿಮಾನಿಗಳು ಬೇರೆ ವಿಚಾರಗಳನ್ನೆಲ್ಲ ಮರೆತು ನಮ್ಮ ಬಾಸ್ ಬಾಸ್ ಅಂತ ಫೋಟೋಗಳನ್ನ ಹಾಕೊಂಡು, ಸ್ಟೇಟಸ್ ಹಾಕೊಂಡು ರೀಲ್ಸ್ಗಳನ್ನೆಲ್ಲ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ನಮ್ಮ ಮಾಧ್ಯಮಗಳು ಬಿಡ್ರಿ, ಕನ್ನಡ ಮಾಧ್ಯಮಗಳನ್ನ ರಾಷ್ಟ್ರೀಯ ಮಾಧ್ಯಮದಲ್ಲೂ ಸಹ ನಟ ದರ್ಶನ್ ರವರ ಫೋಟೋಗಳು ಯಾವ ರೀತಿಯಾಗಿ ಜೈಲಿನಿಂದ ಬಂದು ಅಂತ ಅಂದ್ಬಿಟ್ಟು ಚರ್ಚೆಗಳಾಗ್ತಾ ಇದ್ದಾವೆ. ಮಾನ್ಯ ಗೃಹ ಮಂತ್ರಿಗಳೇ, ನೀವು ಹೇಳ್ತೀರಾ ಜೈಲಿನ ಒಳಗಡೆ ಮೊಬೈಲ್ ಬಳಕೆ ಮಾಡೋದು ಅಲೋ ಇಲ್ಲ, ನಿಷಿದ್ಧ ಅಂತ ಅಂದ್ಬಿಟ್ಟು ಹೇಳ್ತೀರಾ. ಈಗಿರುವಾಗ ಪೊಲೀಸ್ನವರು ಅಂದ್ರೆ ವೆಬ್ ಕ್ಯಾಮ್ನಲ್ಲಿ ತೆಗೆದಿರುವಂತಹ ಒಂದು ಫೋಟೋ ಅದು ಹೇಗೆ ಮಾಧ್ಯಮದವರ ಕೈಗೆ ಸಿಗುತ್ತೆ? ಅದು ಹೇಗೆ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಹರಿದಾಡುತ್ತೆ? ಹೇಗೆ ಅಂದ್ರೆ ಈ ಫೋಟೋ ಜೈಲಿನಿಂದ ಹೊರಗಡೆ ಬರೋದಕ್ಕೆ ಏನಾದ್ರೂ ಒಂದು ಉದ್ದೇಶ ಇರಬೇಕಲ್ವಾ? ಅಥವಾ ಅಭಿಮಾನದಿಂದ ತೆಗೆದಿರೋದ? ಅಭಿಮಾನದಿಂದ ತೆಗೆದಿರೋ ಈ ಫೋಟೋವನ್ನು ತೆಗೆದವ್ರು ಯಾರು? ನಿಮ್ಮ ಪೊಲೀಸ್ ಇಲಾಖೆಯವರೇ ಈ ಫೋಟೋ ತೆಗೆದು ಹೊರಗಡೆ ಕಳಿಸಿರ್ಬೇಕಲ್ವಾ? ಓ, ಅಥವಾ ನೀವೇ ಹೇಳ್ತಿರ್ತೀರಲ್ಲ ಎಲೆಕ್ಟ್ರಾನಿಕ್ ವೋಟಿಂಗ್ ಮೆಷಿನ್ ಅನ್ನ ಹ್ಯಾಕ್ ಮಾಡ್ಬೋದು ಅಂತ, ಆ ರೀತಿಯಾಗಿ ಯಾರಾದ್ರೂ ಹ್ಯಾಕರ್ಸ್ಗಳು ಪೊಲೀಸ್ ವೆಬ್ಸೈಟ್ನ ಹ್ಯಾಕ್ ಮಾಡಿಬಿಟ್ಟು ದರ್ಶನ್ ಫೋಟೋ ಮಾತ್ರ ಡೌನ್ಲೋಡ್ ಮಾಡಿಕೊಂಡು ಅದನ್ನ ವೈರಲ್ ಮಾಡ್ಬಿಟ್ರ? ಏನಾಗಿರ್ಬೋದು, ಏನಾಯ್ತು ಅಂತ ಅಂದ್ಬಿಟ್ಟು ಗೃಹ ಮಂತ್ರಿಗಳೇ, ಜೈಲಿನಿಂದ ಅದು ಹೇಗೆ ಸಾಧ್ಯ ಒಂದು ಫೋಟೋ ಹೊರಗಡೆ ವೈರಲ್ ಆಗೋದಕ್ಕೆ? ಇದು ನಾನು ಹೇಳ್ತಾ ಇಲ್ಲ, ರಾಷ್ಟ್ರೀಯ ಮಾಧ್ಯಮಗಳೇ ಹೇಳ್ತಾ ಇರೋದು. ಏನಾದ್ರು ಕೇಸ್ ಹಾಕೊಳ್ಳಂಗಿದ್ರೆ ರಾಷ್ಟ್ರೀಯ ಮಾಧ್ಯಮಗಳ ಮೇಲೆ ಹಾಕೊಳ್ಳಿ. ಹಾಗೆ ನಾನು ದರ್ಶನ್ ಅಭಿಮಾನಿಗಳಿಗೆ ಹೇಳುವಂತಹದ್ದು, ನಾನು ಅವತ್ತೇ ನಿಮ್ಗೆ ಹೇಳಿದ್ದೆ, ನಿಮ್ಗೆ ಈ ಮೀನನ್ನ ಯಾವ ರೀತಿಯಾಗಿ ಮತ್ತೊಂದು ಮೀನಿನಿಂದ ಹಿಡಿತಾರೋ, ಈ ಶಕುನಿ ಕುತಂತ್ರಿ ಶಕುನಿಯ ಬುದ್ಧಿಯನ್ನ ಯಾವ ರೀತಿಯಾಗಿ ಬಳಸ್ತಾರೋ ಅದೇ ರೀತಿಯಾಗಿ ಮೀನನ್ನ ಮೀನಿನಿಂದನೇ ಹಿಡಿಯುವ ರೀತಿಯಾಗಿ ದರ್ಶನನ್ನ ಮಟ್ಟ ಹಾಕೋದಕ್ಕೆ, ದರ್ಶನ್ ತುಳಿಯೋದಕ್ಕೆ, ದರ್ಶನನ್ನ ಮಣಿಸೋದಕ್ಕೆ ದರ್ಶನ್ ವಿರೋಧಿಗಳು ಬಳಕೆಯನ್ನ ಮಾಡ್ಕೊಳ್ತಾ ಇರೋದು ದರ್ಶನ್ ಅಭಿಮಾನಿಗಳನ್ನೇ ಅಂತ ನಾನು ತುಂಬಾ ತುಂಬಾ ಸಲ ಹೇಳಿದ್ದೀನಿ. ಆದ್ರೂ ದರ್ಶನ್ ಅಭಿಮಾನಿಗಳು ಹೇಳುವಂತಹ ವಿಷಯಗಳನ್ನ ಅರ್ಥನೇ ಮಾಡ್ಕೊಳ್ಳೋದಿಲ್ಲ. ಫೋಟೋ ಸಿಕ್ತಾ, ಹಾ ತಗೊಳ್ಳಿ, ಇಟ್ಕೊಳ್ಳಿ, ಒಂದು ಪೋಸ್ಟ್ ಕ್ರಿಯೇಟ್ ಮಾಡಿ, ನಮ್ಮ ಬಾಸು ಜೈಲಲ್ಲಿದ್ರು ಸಿಂಹನೇ, ಹೊರಗಡೆ ಇದ್ರು ಸಿಂಹನೇ, ಅದಕ್ಕೊಂದಷ್ಟು ಮ್ಯೂಸಿಕ್ಕು, ಜೈ ಜೈ ಜೈ.
ಜೈ ಬಾಸ್ ಹಾಕೊಳ್ಳಿ, ಹೊಡಿತಾ ಇರಿ. ಇದರಿಂದ ಎಂತೆಂಥ ಪರಿಣಾಮಗಳು ಬೀರ್ತಿದ್ದಾವೆ ಅಂತ ಅಂದ್ಬಿಟ್ಟು ಗೊತ್ತಿದ್ಯಾ? ನ್ಯಾಯಾಲಯ ಇವನ್ನೆಲ್ಲ ಗಮನಿಸ್ತಾ ಇರ್ತದೆ. ಅವ್ರಿಗೆ ಬೇಕಾಗಿರೋದೇ ಅದು, ಅಭಿಮಾನಿಗಳನ್ನು ಬಳಸ್ಕೊಂಡು ಇದು ಮಾಡ್ತಾ ಇರೋದು. ಅವಾಗ ಸಿಗರೇಟ್ ಸೇತಿರೋದು ಒಂದು, ಯಾರೋ ಕರೆದ್ರು ಅಂತ ಏನೋ ಒಂದು ಸಿಗರೇಟ್ ಸೇದೋ ಅಂತ ಅಭ್ಯಾಸ ಇತ್ತು ಅಂತ ಹೋಗಿ ಸೇದಿದ್ದು. ಆ ಫೋಟೋ ತೆಗೆದ್ರು, ಅದನ್ನು ವೈರಲ್ ಮಾಡಿದ್ರು. ಯಾಕೆ ವೈರಲ್ ಮಾಡಿದ್ರು? ದರ್ಶನ್ಗೆ ಬೇಲ್ ಸಿಗ್ಲೇಬಾರ್ದು ಅನ್ನುವಂತಹದ್ದು ಉದ್ದೇಶ ಇಟ್ಕೊಂಡು. ನೀವೇನ್ ಮಾಡಿದ್ರಿ ಅಭಿಮಾನಿಗಳು? ಏ ನಮ್ಮ ಬಾಸ್ ಜೈಲೊಳಗಡೆ ಇದ್ರನ್ನ ಗೊತ್ತು ಹಾಕೊಂಡ್ರು, ಇಡೀ ರಾಜ್ಯ ತುಂಬ ಹಂಚಿದ್ರು. ಅವನು ಯಾರೋ ಅಭಿಮಾನಿ ಅಂತ ಒಂದು ವಿಡಿಯೋ ಕಾಲಿಂಗ್ ಮಾಡ್ದ, ಇಟ್ಕೋಬೇಕಾಗಿತ್ತಾನೆ ಸುಮ್ಮನೆ. ಓ ನಾನು ನಮ್ಮ ಬಾಸ್ ಜೊತೆ ಮಾತಾಡ್ಬಿಟ್ಟಿದ್ದೀನಿ, ಬಿಲ್ಡಪ್ಪು. ಇವೆಲ್ಲ ಗೊತ್ತಾಯ್ತು ಕೋರ್ಟ್ಗೆ. ಎಲ್ಲ ಸೂಕ್ಷ್ಮತೆಗಳ ಅರ್ಥವನ್ನ ಮಾಡ್ಕೊಂಡ್ರು. ನಿಮಗ್ ಚಲ್ಲಾಟ, ಅಲ್ಲಿ ಪ್ರಾಣ ಸಂಕಟ. ಯಾಕೆ ಅಭಿಮಾನಿಗಳು ಇಂತಹ ವಿಷಯಗಳನ್ನ ಅರ್ಥವನ್ನ ಮಾಡ್ಕೊಳ್ಳೋದಿಲ್ಲ? ಅರ್ಥ ಮಾಡ್ಕೊಳ್ಳಿ. ನಾನು ದರ್ಶನ್ ರವರ ಪರವಾಗಿ ಮಾತನಾಡಿರೋದೇ ಒಂದೆರಡು ವಿಡಿಯೋ, ಒಂದು 4 ವಿಡಿಯೋ ಮಾಡಿದ್ದೀನಿ ಅನ್ಸುತ್ತೆ. ನಾನು ಇಂತಹ ಸೂಕ್ಷ್ಮವಾದಂತಹ ವಿಷಯಗಳನ್ನ ತಿಳಿಸ್ತಾ ಇರ್ತೀನಿ, ಅರ್ಥನೇ ಮಾಡ್ಕೊಳ್ಳೋದಿಲ್ಲ. ದಯಮಾಡಿ ಅರ್ಥವನ್ನ ಮಾಡ್ಕೊಳ್ಳಿ. ಇದರಲ್ಲಿ ರಾಜಕೀಯವಾಗಿರ್ಬೋದು, ಸಿನಿಮಾ ಇಂಡಸ್ಟ್ರಿ ಆಗಿರ್ಬೋದು, ಬೇರೆ ಬೇರೆ ವಿಚಾರಗಳೆಲ್ಲ ತುಂಬಾ ತುಂಬಾ ಒಳಗೊಂಡಿದ್ದಾವೆ. ಅವ್ರ ಲಾಯರ್ ಹೇಳಿದ್ದು, ಅವ್ರ ಅಡ್ವೊಕೇಟ್ ಹೇಳಿದ್ದನ್ನು ನೀವು ನೋಡಿರ್ಬೇಕು. ಬೇರೆ ಬೇರೆಯವ್ರದ್ದೆಲ್ಲ ಚಾರ್ಜ್ ಶೀಟ್ನ ಒಂದು 4-5 ಪೇಪರ್ಗಳಲ್ಲಿ ಹಿಂಗೆ ಪೇಪರ್ಗಳಲ್ಲಿ ಕಳಿಸಿದ್ರೆ ಬುಕ್ಲೆಟ್ ಒಳ್ಳೆ ಗ್ರಂಥ ಇರೋ ಹಾಗೆ ಬುಕ್ಲೆಟ್ ಮಾಡಿದ್ದಾರೆ ಅಂತಂದ್ರೆ ಒಮ್ಮೆ ಅರ್ಥವನ್ನ ಮಾಡ್ಕೊಳ್ಳಿ. ಅಭಿಮಾನಿಗಳು ದಯಮಾಡಿ ನಿಮ್ಮಲ್ಲಿ ಹೇಳಂಥದ್ದು, ಸುಮ್ಮನೆ ಇದ್ಬಿಡಿ. ಸುಮ್ಮನೆ ಇದ್ಬಿಟ್ರೆ ಎಲ್ಲ ಎಲ್ಲ ಸರಿ ಹೋಗುತ್ತೆ. ಅವ್ರಿಗೆ ಬೇಕಾಗಿರೋದಷ್ಟೇನೆ. ಮಾಧ್ಯಮದವರ ಅವ್ರಿಗಿರುವಂತಹ ಒಂದಷ್ಟು ವಿಚಾರಗಳನ್ನ ಬೇರೆ ಕಡೆಗೆ ಡೈವರ್ಟ್ ಮಾಡಬೇಕು. ನಮ್ಮ ದಾದಾರವರ ಸ್ಮಾರಕನ ಹೊಡೆದಾಕಿದ್ರು ಇದೇ ಸಮಯದಲ್ಲೇನೆ. ಅವ್ರ ಉದ್ದೇಶ ಏನಿತ್ತೋ, ಏನು ಉದ್ದೇಶ ಇಟ್ಕೊಂಡಿರೋ ನನಗಂತೂ ಗೊತ್ತಿಲ್ಲ. ಆದರೆ ರಾಜ್ಯಾದ್ಯಂತ ಗಲಭೆಗಳಾಗ್ಲಿಲ್ಲ, ಬೆಂಕಿ ಹೊತ್ಕೊಳ್ಳಿಲ್ಲ ಅಷ್ಟೇನೆ. ಕಾರಣ, ದಾದಾದ ಅಭಿಮಾನಿಗಳು ತುಂಬಾ ತುಂಬಾ ಶಾಂತವಾಗಿಯೇ ವರ್ತಿಸಿದ್ರು, ತುಂಬಾ ತುಂಬಾ ತಾಳ್ಮೆಯಿಂದ ಇದ್ರು. ಅವ್ರ ಉದ್ದೇಶ ಇದ್ದಿದ್ದು ರಾಜ್ಯದ ತುಂಬಾ ಏನೋ ದೊಡ್ಡದಾಗಿ ಒಂದು ಗಲಭೆಯನ್ನು ಸೃಷ್ಟಿಯಾಗಿ ಈ ವಿಚಾರಗಳು ಅಂತ ಏನ್ ಹೇಳ್ತಾರೆ, ರಾಜ್ಯದಲ್ಲಿ ನಡೀತಿರುವಂತಹ ಸಮಸ್ಯೆಗಳನ್ನೆಲ್ಲ ಆ ಕಡೆ ತಿರುಗಿಸೋಣ ಅಂತ ಏನೋ ಒಂದು ಪ್ಲಾನ್ ಮಾಡ್ಕೊಂಡಿದ್ರನು. ಅವ್ರ ಪ್ಲಾನ್ ಎಲ್ಲ ಹಾಳಾಗೋಯ್ತು. ಒಟ್ಟಿನಲ್ಲಿ ಹೇಳ್ತೀನಿ ಕೇಳಿ, ಮಾಧ್ಯಮದವರ ಜನಸಾಮಾನ್ಯರ ಮನಸ್ಸನ್ನ ಬೇರೆ ಕಡೆ ಗಮನ ಸೆಳೀತಾ ಇರಬೇಕು. ಅದು ದರ್ಶನ್ ಹೆಸರು ಮಾತ್ರ ತುಂಬಾ ತುಂಬಾ ಚೆನ್ನಾಗಿದೆ. ದರ್ಶನ್ ವಿಚಾರ ಏನಾದ್ರು ಹೇಳಿದ್ರೆ ಅಭಿಮಾನಿಗಳು ಎಲ್ಲ ರೊಚ್ಚಿ ಹೇಳ್ತೀರಾ. ನಿಮ್ಮನ್ನ ಬಳಕೆಯನ್ನ ಮಾಡ್ಕೊಂಡು ಯಾವ ರೀತಿ ಆಗಬೇಕಾದ್ರೂ ಸೋಷಿಯಲ್ ಮೀಡಿಯಾದಲ್ಲಿ ಏನ್ ಬೇಕಾದ್ರೂ ಮಾಡಿಸ್ಬೋದು. ಅದನ್ನ ನೀವು ಅರ್ಥ ಮಾಡ್ಕೊಳ್ತಾ ಇಲ್ಲ, ಸುಮ್ಮನೆ ಕುಡಿತೀರಾ ಸೋಷಿಯಲ್ ಮೀಡಿಯಾದಲ್ಲಿ. ನಾನು ಅವತ್ತೇ ಹೇಳಿದ್ದೀನಿ, ಇರಬೇಕು ಅಭಿಮಾನ, ಅತಿಯಾದಂಥ ಅಭಿಮಾನ ಇರಬಾರ್ದು. ನಮ್ಮ ಅತಿಯಾದಂಥ ಅಭಿಮಾನದಿಂದ ಮತ್ತೊಬ್ಬರಿಗೆ ತೊಂದರೆ ಆಗಬಾರ್ದು ಅಂತ. ನೀವುಗಳು ಸುಮ್ಮನೆ ಆಗ್ಬಿಟ್ರೆ, ನಿಜವಾಗ್ಲೂ ನಿಮ್ಮನ್ನ ಬಳಕೆ ಮಾಡೋದು ಕಡಿಮೆ ಆಗ್ಬಿಟ್ರೆ ಆ ಮನುಷ್ಯ ಏನೋ ಒಂದು ಆಗ್ಬೋದು. ಅಥವಾ ನನಗೆ ಯಾರೋ ಒಬ್ಬ ಹೇಳ್ತಾ ಇದ್ದ ಹಿಂಗೇನೆ, ಶೆಟ್ರೆ ಅಭಿಮಾನಿಗಳಿದಾರಲ್ಲ, ಖಂಡಿತವಾಗಿಯೂ ಆ ಮನುಷ್ಯನ ಜೀವಾವಧಿ ಶಿಕ್ಷೆ ಕೊಡ್ತಾ ತನಕನೂ ಬಿಡೋದಿಲ್ಲ, ಆ ಮಟ್ಟದಲ್ಲಿ ಆಡ್ತಿದ್ದಾರೆ, ಅದು ಯಾಕೆ ಹಂಗೆ ಮಾಡ್ತಾ ಇದಾರೆ ಅಂತ ನಾನು ತುಂಬಾ ತುಂಬಾ ವಿಡಿಯೋಗಳಿಗೆ ಒಳ್ಳೆ ಮಾತುಗಳಿಂದ ಹೇಳಿದ್ದೀನಿ. ತಾಳ್ಮೆ ಇರಲಿ, ತಾಳ್ಮೆ ಇರಲಿ. ನಿಮ್ಮನ್ನು ಟ್ರಿಗರ್ ಮಾಡ್ತಿರ್ತಾರೆ, ಟ್ರಿಗರ್ ಮಾಡ್ತಿರ್ತಾರೆ.
ದಯಮಾಡಿ ಇಂಥವನ್ನ ಅರ್ಥವನ್ನ ಮಾಡ್ಕೊಳ್ಳಿ. ನಿಮ್ಮನ್ನ ಬಳಕೆಯನ್ನ ಮಾಡ್ಕೊಳ್ತಾರೆ, ನಿಮ್ಮನ್ನ ಬಳಕೆಯನ್ನ ಮಾಡ್ಕೊಂಡೇನೆ ನಿಮ್ಮನ್ನ ಯೂಸ್ ಮಾಡಿಕೊಂಡು ನಿಮ್ಮ ಏನಂತ ಹೇಳ್ತೀರಾ, ಬಾಸ್ ಅಂತ ಹೇಳ್ತೀರಲ್ಲ, ಅವ್ರ ವಿರುದ್ಧವಾಗಿ ಕೆಲಸಗಳನ್ನು ಮಾಡಿಸ್ತಿದ್ದಾರೆ. ಸೂಕ್ಷ್ಮವಾದಂತಹ ವಿಷಯಗಳನ್ನ ಅರ್ಥವನ್ನ ಮಾಡ್ಕೊಳ್ಳಿ. ಯಾರಾದರೂ ಏನಾರು ಹೇಳ್ತಾ ಇದ್ರೆ ಅದನ್ನ ಸರಿಯಾಗಿ ಅರ್ಥವನ್ನ ಮಾಡ್ಕೊಳ್ಳಿ. ನಿಮ್ಮನ್ನ ಯಾರು ಟ್ರಿಗರ್ ಮಾಡೋದಕ್ಕೆ ನಿಮ್ಮನ್ನ ಮೋಟಿವೇಟ್ ಮಾಡ್ತಾರೆ ಅಂಥವ್ರನ್ನ ಬೆಂಬಲಿಸಬೇಡಿ. ಕೆಲವೊಂದಷ್ಟು ಜನ ನೋಡಿದ್ದೀನಿ ಈ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಂದಷ್ಟು ಕ್ರಿಯೇಟರ್ಸ್ಗಳಿದ್ದಾರೆ, ಅವರು ಸಹ ದರ್ಶನ್ ವಿಚಾರವನ್ನ ಯೂಸ್ ಮಾಡಿಕೊಂಡು ಬೆಳೀತಾ ಇರೋದು. ಅವ್ರೇನ್ ಮಾಡ್ತಾ ಇದ್ದಾರೆ ಗೊತ್ತಾ? ಸುಮ್ಮನೆ ಉಬ್ಬದಿಸ್ತಿದ್ದಾರೆ ದರ್ಶನ್ ಅಭಿಮಾನಿಗಳನ್ನ. ಏ ನಮ್ಮ ಬಾಸ್ ಅಲ್ಲಿದ್ರು ಬಾಸ್, ಇಲ್ಲಿದ್ರು ಬಾಸ್ ಹೇಳ್ತಾರಲ್ಲ ಒಂದ್ ಮಾತು, ಇಲ್ಲಿ ಚೆಲ್ಲಾಟ ಆದ್ರೆ ಬೆಕ್ಕಕ್ಕೆ ಪ್ರಾಣ ಸಂಕಟ ಅಂತ. ಹಂಗೆ ಏನ್ ಬಾಸು, ಇದು ಸಿನಿಮಾ ಅಲ್ಲ, ಜೀವನ. ಅರ್ಥವನ್ನ ಮಾಡ್ಕೊಳ್ಳಿ. ಕೋರ್ಟ್ ಎಲ್ಲ ತುಂಬಾ ತುಂಬಾ ಸೂಕ್ಷ್ಮವಾಗಿ ಗಮನಿಸ್ತಾ ಇರುತ್ತೆ. ಹಾಗೆ ನಾನು ಕೊನೆಯದಾಗಿ ನಮ್ಮ ಗೃಹ ಮಂತ್ರಿಗಳಾಗಿರುವಂತಹ ನಮ್ಮ ಜಿ ಪರಮೇಶ್ವರ್ ಅವರ ಬಳಿ ಕೇಳೋದು, ಹೇಳಿ ನಮ್ಮ ರಾಜ್ಯದ ಜನತೆಗೆ ತಿಳಿಸ್ಕೊಡಿ ಹೇಗದು ಫೋಟೋ ಹೊರಗಡೆ ಬಂತು. ಹೋ, ಯಾರಾದ್ರೂ ನಿಮ್ಮ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇರುವಂಥವ್ರು ಹಣದ ಆಸೆಗೆ ಏನಾದ್ರೂ ಫೋಟೋನ ಮೀಡಿಯಾದವ್ರಿಗೆ ವೈರಲ್ ಮಾಡ್ಬಿಟ್ರ, ಏನ್ ಮಾಡಿದ್ರು ಏನಪ್ಪ, ನಿಮಗ್ ಬಿಟ್ಟಿದ್ದು, ನಿಮ್ಮ ಇಲಾಖೆಯಲ್ಲಿ ನೀವೇ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು ನೀವೇ ಗಮನಿಸ್ಕೊಳ್ಳಿ. ಅಥವಾ ಇನ್ನೊಂದು ಹೇಳ್ಬಿಡಿ ಅತ್ತಗೆ, ಯಾವ ಗೊತ್ತಿಲ್ಲ ಅದ್ರ ಬಗ್ಗೆ ತನಿಖೆ ನಡೀತಾ ಇದೆ ಅಂತ ಅಂದ್ಬಿಟ್ಟು ನಾವು ಇನ್ನೇನು ಕೇಳಿ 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 ಸಾಕಾಗಿದೆ, ಇದೇ ಮಾತನ್ನೇ ಕೇಳ್ತೀವಿ ಅಂತ ಹೇಳ್ತಾ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ದರ್ಶನ್ ಅಭಿಮಾನಿಗಳಿಗೆ ದಯಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹುಚ್ಚುತನವನ್ನ ಮೆರೆಯೋದಕ್ಕೆ ಹೋಗ್ಬೇಡಿ, ಬಿಟ್ಬಿಡಿ, ಸುಮ್ಮನೆ ಅದ್ರ ಪಾಡಿಗೆ ಬಿಟ್ಬಿಡಿ. ಮುಂದಿನ ತಿಂಗಳಿಂದ ಮುಂದಿನ ತಿಂಗಳು ಇರಬೇಕು, ಸೆಪ್ಟೆಂಬರ್ 12 ಆದ್ಮೇಲೆ ಟ್ರಯಲ್ ಸ್ಟಾರ್ಟ್ ಆಗ್ಬೋದು, ನೋಡೋಣ ಏನಾಗುತ್ತೆ ಅಂತ ಅಂದ್ಬಿಟ್ಟು ಅಂತ ಹೇಳ್ತಾ ಹುಚ್ಚುತನವನ್ನ ಮೆರೆಯೋದಕ್ಕೆ ಹೋಗ್ಬೇಡಿ. ನ್ಯಾಯಾಲಯ ಎಲ್ಲವನ್ನ ಗಮನಿಸ್ತಾ ಇರುತ್ತೆ. ನೀವು ಅಭಿಮಾನಿಗಳು ಸಮಾಜದ ಮೇಲೆ ಯಾವ ರೀತಿಯಾದಂತಹ ಪ್ರಭಾವವನ್ನು ಬೀರ್ತಿದ್ದೀರಾ ಎಲ್ಲವನ್ನ ಗಮನಿಸ್ತಾ ಇರ್ತದೆ. ಇದನ್ನ ಸರಿಯಾಗಿ ಅರ್ಥವನ್ನ ಮಾಡ್ಕೊಳ್ಳಿ. ಅರ್ಥವನ್ನ ಮಾಡ್ಕೊಳ್ಳದೆ ಹೋದ್ರೆ ನಿಮಗ್ ಬಿಟ್ಟಿದ್ದು ಅಂತ ಹೇಳ್ತಾ, ಅವರಲ್ಲಿ ಒಳಗಡೆ ನೀವಿಲ್ಲಿ ಹೊರಗಡೆ ಎಂಜಾಯ್ ಮಾಡ್ತೀರಿ ಅಂತ ಹೇಳ್ತಾ, ಎಲ್ರಿಗೂ ಒಳ್ಳೆಯದಾಗ್ಲಿ, ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.